ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಚಾವಲ್ಮನೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ, ಜೊತೆಗೆ ಇತ್ತೀಚೆಗಷ್ಟೇ ಬಿಜೆಪಿ ವಶದಲ್ಲಿದ್ದಂತಹ ಚಾವಲ್ಮನೆ ಗ್ರಾಮ ಪಂಚಾಯಿತಿಯನ್ನ ಕಾಂಗ್ರೆಸ್ ಬೋರ್ಡ್ ಬರುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿರುವಂತವರು, ಹಾಗೆ ಚಾವಲ್ಮನೆ ಪಂಚಾಯತಿ ಸಮಿತಿಯ ಕಾಂಗ್ರೆಸ್ನಲ್ಲಿ ಕಳೆದೊಂದು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಅಧ್ಯಕ್ಷರಾಗಿ ಕೂಡ ಪಕ್ಷ ಸಂಘಟನೆಯನ್ನು ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಚಾವಲ್ಮನೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಕೆ ಎಂ ನಾಗಪ್ಪ ಕುಮ್ರಕೋಡ್ ನಮ್ಮ ಜೊತೆ ಇದ್ದಾರೆ. ನಾಗಪ್ಪ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಸರಿಯಾಗಿದ್ದೀರಾ? ಹಾ, ನಾಗಪ್ಪ ಅವರೇ, ಪ್ರಮುಖವಾಗಿ ಚಾವಲ್ಮನೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀರಾ. ಮೊದಲ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲುವನ್ನು ಕಂಡಿರುವಂತದ್ದು ಹೇಗಿದೆ? ಒಂದು ಚಾವಲ್ಮನೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ಚೆನ್ನಾಗಿ ನಮ್ಗೆ ಬೇರೆ ತಾಲೂಕ್ ಪಂಚಾಯತಿ ಪಂಚಾಯತ್ಗಳಿಗೆ ಹೊರತು ನಮ್ಮ ಪಂಚಾಯತಿ ಚೆನ್ನಾಗೇ ಕೆಲಸ ಮಾಡಿಸಿ ಬಂದಿದ್ದೀವಿ.
ಓಕೆ
ನಮಗೆ ಶಾಸಕರ ಅನುದಾನನ ಜಾಸ್ತಿ ಕೊಟ್ಟಿದ್ದಾರೆ.
ಓಕೆ
ಮತ್ತು ಪಂಚಾಯತಿಗೆ ಬರ್ತಕ್ಕಂಥ ಹಣದಲ್ಲೂ ನಾವು ಎಲ್ಲ ಬಾವಿ ಇರ್ಬೋದು, ಬಾವಿ ಪ್ಯಾರಪೆಟ್ಗಳಿರ್ಬೋದು, ಅಥವಾ ರಸ್ತೆ ಅಭಿವೃದ್ಧಿಗೆ, ಕುಡಿಯೋ ನೀರಿಂದು ಎಲ್ಲ ಚೆನ್ನಾಗೇ ಮಾಡಿಸಿ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾಲ್ಕು ವರ್ಷದಲ್ಲಿ ನಮ್ಗೆ ಯಾವುದೇ ಥರದ ಸಮಸ್ಯೆಗಳು ನಮಗೆ ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಅದರಲ್ಲಿ ಪ್ರಮುಖವಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದವರಿಗೆ ಅವ್ರದ್ದೇ ಆದ ಕಲ್ಪನೆಗಳಿರ್ತವೆ.
ಹೌದು,
ಹಾಗೆ ನಿಮ್ಮ ಒಂದು ಅವಧಿಯಲ್ಲಿ ಚಾವಲ್ಮನೆ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿ ನೀವು ಮಾಡಿರುವಂತಹ ನಿಮ್ಮ ಒಂದು ಬೂತ್ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳೇನು?
ಅಭಿವೃದ್ಧಿ ಕೆಲಸಗಳು ನಮ್ಮಲ್ಲಿ ಶಾಸಕರಿಂದನೇ ನಾವು ನಮ್ಮಲ್ಲಿಗೆ ನಾವು ಹೆಚ್ಚಿಗೆ ಓಟು ಕೊಟ್ಟು ನಮ್ಮ ಪಂಚಾಯತಿಯನ್ನು ಗೆಲ್ಸಿದ್ರಿಂದ ಶಾಸಕರನ್ನ ನಮ್ಗೆ ಅವರು ಒಂದು ಕೋಟಿ ರೂಪಾಯಿ ಅನುದಾನ ಒಂದೇ ಸರಿ ಕೊಡ್ತೀವಿ ಬಂದರು.
ಹ್ಮ್
ಆ ಅನುದಾನ ನಮ್ಗೆ ಕೊಟ್ಟಿದ್ದಾರೆ, ನಮ್ಮ ಒಂದು ಇದಕ್ಕೋಸ್ಕರ ಕೊಟ್ಟಿದ್ದಾರೆ.
ಓಕೆ
ನಾವು ಗೆಲ್ಸಿದೀವಿ, ಅವ್ರಿಗೆ ನಮ್ಗೆ ಋಣ ಇಟ್ಕೊಂಡೆಲ್ಲ ತೀರ್ಸಿ ಬಂದಿದ್ರು, ಅವ್ರು ನಮ್ಮ ತೀರ್ಸಿದ್ದಾರೆ.
ಹ್ಮ್ ಓಕೆ
ರಸ್ತೆ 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 ಕೊಟ್ಟಿದ್ದಾರೆ, ಕುಡಿಯೋ ನೀರಿನ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಓಕೆ
ಮತ್ತು ಪಂಚಾಯತಿಯಿಂದ ಬರ್ತಕ್ಕಂಥ ಹಣ ನಾವು ಗೊತ್ತಲ್ಲ ನಿಮಗೆಲ್ಲ, ಸ್ವಲ್ಪ ಸ್ವಲ್ಪನೇ ಈಗ ಫಿಫ್ಟೀನ್ ಫೈನಾನ್ಸ್ ಅಂತ ಇರುತ್ತೆ, ಆಮೇಲೆ ರಾಜಧನದ್ದು ಅವೆಲ್ಲ ಕೆಲಸಗಳು ನಮಗೆ ಒಂದು ಕೋಟಿ ರೂಪಾಯಿ ಚಿಲ್ಲರೆ ನಮ್ಗೆ ಬರೇ ಈ ರಾಜಧನದ್ದು ಅಂತೇಳಿ ನಮ್ಗೆ ಕೊಟ್ಟಿದ್ದಾರೆ.
ಓಕೆ ಹ್ಮ್ ಹ್ಮ್
ಅದು ನಮ್ಮ ಪಂಚಾಯತಿ ಮಾತ್ರ ಬಂತದು.
ಹ್ಮ್
ಅದು ನಮಗೆ ಎಲ್ಲ ಕೆಲಸಗಳು ಮಾಡ್ಲಿಕ್ಕೆ ಅನುಕೂಲ ಆಗಿದೆ. ಮಾಡ್ತಾರೆ.
ಓಕೆ, ಅದರ ಜೊತೆ ನೀವು ಹೇಳಿದ್ರಿ ಶಾಸಕರು ಒಂದು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ.
ಹೌದು ಹೌದು, ರೀಸೆಂಟ್ ಕೊಟ್ಟಿದ್ದು.
ಹಾಗೆ ನಿಮ್ಮ ಒಂದು ಚಾವಲ್ಮನೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಶಾಸಕರು ಯಾವ ರೀತಿಯಾಗಿ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ?
ನಮ್ಮಲ್ಲಿಗೆ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ. ನಾವು ಯಾವುದೇ ಒಂದು ಕೇಳಿದ್ರು ಸಹ ಅದನ್ನು ಅವರು ಚಾಚು ತಪ್ಪನೆ ಮಾಡಿಕೊಟ್ಟಿದ್ದಾರೆ ಕೆಲಸ.
ಹ್ಮ್ ಹ್ಮ್
ಆ ಥರ ಸಮಸ್ಯೆಗಳು ನಮಗೇನು ಬಂದಿಲ್ಲ. ಶಾಸಕರು ಶಾಸಕರು ಚೆನ್ನಾಗೇ ನಮಗೆ ಸ್ಪಂದನೆ ಮಾಡಿದ್ದಾರೆ ಅಂತ ಹೇಳ್ಬೋದು ನಾವು.
ಹ್ಮ್ ಓಕೆ, ಈ ಚಾವಲ್ಮನೆ ಪಂಚಾಯತಿ ಅನ್ನೋದು ಒಂದು ರೀತಿಯಲ್ಲಿ ಬಿಜೆಪಿ ಒಂದು ರೀತಿ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿತ್ತು.
ಚೆನ್ನಾಗಿ ಮಾಡಿದ್ದಾರೆ. ಹೌದು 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 ಹೌದು
ಇತ್ತೀಚೆಗೆ ನೀವು ಏನು ಪ್ರದೇಶ ನಿಮ್ಮ ಒಂದು ಇದರಿಂದಾಗಿ ಅದು ಕಾಂಗ್ರೆಸ್ ಬೋರ್ಡ್ ಬಂದಿರುವಂಥದ್ದು.
ಹೌದು
ಆ ಅಧ್ಯಕ್ಷ ಚುನಾವಣೆ ಅಥವಾ ಉಪಾಧ್ಯಕ್ಷ ಚುನಾವಣೆ ನಡೆದಂತಹ ಆ ಆಪರೇಷನ್ ಆಗಿರ್ಬೋದು ಅಥವಾ ಒಂದು ಚುನಾವಣೆ ಸಂದರ್ಭ ಕುರಿತಾಗಿ ಏನ್ ಹೇಳ್ತೀರಾ?
ಹೌದು. ಅದು ನಮಗೆ ಈ ಕ್ಯಾಟಗರಿ ಬಂದಾಗ ನಾವು ನಾಲ್ಕು ಜನ ನಾಲ್ಕು ಜನ ಇರೋದನ್ನ ನಾವು ಆಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡಿದ್ದು.
ಎಸ್ ಎಸ್
ನಾಲ್ಕು ವರ್ಷ ನಮ್ಮದು ಚೆನ್ನಾಗಿ ನಡ್ಕೊಂಡು ಬಂದಿತ್ತು.
ಹ್ಮ್
ಈ ಹಿಂದಿನ ಸಲ ಏನಾಯಿತು, ನಮ್ಗೆ ಹೊನ್ಗ ನಮ್ಮ ಹಿರಿಯರು ಶಿವಪ್ಪಗೌಡ್ರು ಅಂತ ಅವ್ರ ಮೇಲೆ ಈ ನಮ್ಮಲ್ಲೇ ಒಂದು ಇದು ಬಂತು, ಇಬ್ಬರು ಆಕಾಂಕ್ಷಿಗಳು ಬಂದ್ರಲ್ಲಿ.
ಓಕೆ ಹ್ಮ್
ಜನರಲ್ ಲೇಡಿ ಬಂದಿರಿಂದ ನಮ್ಮಲ್ಲಿ ಇಬ್ಬರದ್ದು ಆಕಾಂಕ್ಷಿಗಳು ಬಂತು. ನಾವು ನಮಗೂ ಸ್ವಲ್ಪ ಅವಕಾಶ ಕೊಡ್ಬೇಕಂತೇಳಿ ಒಬ್ರು ಎಸ್ ಟಿ ಅವರು ರಿಕ್ವೆಸ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಮತ್ತು ಜನರಲ್ ಬಂದಿತ್ತು ಸೀಟು, ಜನರಲ್ ಬಂದಿದ್ದಕ್ಕೆ ಇದರ ನಮಗೆ ಹದಿನೈದು ತಿಂಗಳು ಕೊಡಿ ಅಂತ ಒಂದು ಒತ್ತಡ ಬಿತ್ತು. ಅವಾಗ ನಾವು ಎಲ್ಲ ಹಿರಿಯರೆಲ್ಲ ಕೂತು ನಮ್ಮ ಇವರು ನಮ್ಮ ಯೂತ್ ಪ್ರೆಸಿಡೆಂಟ್ ಮಿತ್ರಣ್ಣ, ಹೊನಗಾರ್ ಶಿವಪ್ಪಗೌಡರು, ನಮ್ಮ ಸಾಹಿತಿ ಸುರೇಶ್ ನಾಯ್ಕರು, ಕೆ ಕೆ ಭಾಸ್ಕರ್ ಇಲ್ಲಿ ಎಲ್ಲರೂ ಹಿರಿಯ ಮುಖಂಡೆಲ್ಲ ಸೇರಿ ಕೂತು ಒಂದು ತೀರ್ಮಾನ ಮಾಡಿ ಹದಿನೈದು ಹದಿನೈದು ತಿಂಗಳಿಗೆ ಹಂಚಿಕೊಳ್ಳೋದು ಅಂತ ಒಂದು ತೀರ್ಮಾನನ ನಾವು ಕೈಗೊಂಡ್ವಿ.
ಹ್ಮ್ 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 ಓಕೆ
ಅದಕ್ಕೆ ಎಲ್ಲರೂ ಒಪ್ಪಿದ್ರು, ಸೈನ್ ಮಾಡಿಕೊಟ್ರು. ಅದು ಏನಾಯ್ತು ನಮಗೆ, ಈ ಅಧ್ಯಕ್ಷದ ಲೀಲಾವತಿಯವರು ಇದನ್ನು ಬಿಟ್ಟುಕೊಡ್ಲಿಕ್ಕೆ ಅವರು ಒಪ್ಪಿಲ್ಲ.
ಹ್ಮ್
ಸ್ವಲ್ಪ ಅಲ್ಲಿ ನಮ್ಗೆ ಅಲ್ಲಿಂದ ಸ್ವಲ್ಪ ಪಕ್ಷಕ್ಕೆ ಸ್ವಲ್ಪ ನಮ್ಗೆ ಹೊಡೆತ ಆಯ್ತು ನಮಗೆ.
ಓಕೆ
ಯಾಕಂದ್ರೆ ಜನ ಈ ರಾಜಕೀಯ ಅಂದಾಗ ಎಲ್ಲ ಕಡೆಗೆ ಹೇಳ್ತಾರೆ, ಕ್ರಿಯೇಟ್ ಮಾಡ್ತಾರೆ, ನೀವು ಬಿಡಬೇಡಿ ಅಂತ ಒಂದಷ್ಟು ಜನ ಹೇಳಿದ್ರು.
ಓಕೆ
ಆದ್ರೆ ಅವ್ರ ಮಾತು ಆಡಿದ್ದನ್ನು ಅವ್ರು ಉಳಿಸ್ಕೊಂಡು ನಮ್ಗೆ ಏನೂ ತೊಂದರೆ ಇಲ್ಲ, ಅದು ಉಳಿಸ್ಕೊಂಡಿಲ್ಲ ಅವರು.
ಹ್ಮ್
ಅದೊಂದು ನಮಗೆ ಪಕ್ಷದಲ್ಲಿ ಭಾರಿ ಒಂಥರ ಹಿನ್ನಡೆ ಆದಂಗೆ ಆಯ್ತು ನಮ್ಗೆ. ಅದು ಅದು ಒಂದೇ ಬಿಟ್ಟರೆ ಮತ್ತೆ ಏನು ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆಗಳೇನಿಲ್ಲ.
ಓಕೆ ಓಕೆ
ನಾವು ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡಿಸಿ ಬಂದೀವಿ, ಎಲ್ಲ ಕಡೆಗೂ ಸ್ಪಂದನೆ ಮಾಡಿದ್ದೀವಿ. ನಾವು ನಾಲ್ಕು ಜನ ಒಟ್ಟಿಗೆ ಕಾಂಗ್ರೆಸ್ನ ನಾಲ್ಕು ಜನ ಅಲ್ಲ, ಹಾಗಾಗಿ ಎಲ್ಲ ಕಡೆನೂ ನಾವು ಎಲ್ಲ ಕೆಲಸಗಳಿಗೂ ನಾವು ಜನರ ಜೊತೆಲೇ ಇದ್ಕೊಂಡು ಕೆಲಸ ಮಾಡ್ಕೊಂಡು ಬಂದ್ವಿ.
ಹೌದು.
ನಮ್ಗೆ ಅದು ಇನ್ನು ನೆಕ್ಸ್ಟ್ ಇನ್ನೊಂದು ಸಾರಿಗೂ ನಮಗೆ ಆ ಒಂದು ಗೆಲ್ತೀವನ್ನೋ ಒಂದು ಅಭಿಮಾನ ಇತ್ತು. ಈ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ರಿಂದ ಸ್ವಲ್ಪ ಅವರಿಗೂ ಒಂದು ಕಡೆ ಮುನಿಸಾಯ್ತು, ಅವರು ಆಯಿತು ಅಂತ ಒಪ್ಪಿದ್ರು, ಅವರು ಕೊಡಲಿಕ್ಕೆ ಬಿಟ್ಟು ಕೊಟ್ಟಿಲ್ಲ, ಬಿಟ್ಟು ಕೊಡಬೇಕಿತ್ತು, ಬಿಟ್ಟು ಕೊಡೋಕೆ ಒಪ್ಪಿಲ್ಲ.
ಅಂದರೆ ಬಿಟ್ಕೊಡ್ಬೇಕಿತ್ತ ಈಗ ಮಧ್ಯದಲ್ಲಿ? ಓಕೆ
ಸಿಗ್ನೇಚರ್ ಹಾಕಿ ಸೈನ್ ಮಾಡಿ ಕೊಟ್ಟಿದ್ದಾರೆ, ನಾವು ಹದಿನೈದು ತಿಂಗಳು ಬಿಟ್ಟು ಕೊಡ್ತೀವಿ ಅಂತೇಳಿ ಬಿಟ್ಟು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಓಕೆ
ಅವಾಗ ಒಂದು ಈಗ ಅವರು ಒಂದು ಅವಕಾಶ ಕೊಡ್ಬೇಕಂದಾಗ ಅವಳಿಗೆ ಅವಕಾಶ ವಂಚಿತರಾದ್ರು ಅವರು.
ಓಕೆ
ಅದು ಪಕ್ಷಗಳು ಸ್ವಲ್ಪ ಒಡಕು ಶುರುವಾಯಿತು.
ಹ್ಮ್
ತಾಲೂಕು ಮಟ್ಟದಲ್ಲೂ ನಾವು ಗಮನಕ್ಕೆ ತಂದು, ಎಮ್ ಎಲ್ ಎರ್ ಗಮನಕ್ಕೂ ತಂದು, ಎಮ್ ಎಲ್ ಅವರು ನೀವು ಕೊಡಿ, ಯಾಕೆ ಮಾಡಿ ಮಾತಾಡ್ಬೇಕಾದ್ರೆ ಬಿಟ್ಕೊಡಿ ಅಂದರು.
ಹ್ಮ್ ಓಕೆ
ತಾಲೂಕು ಅಧ್ಯಕ್ಷರು ಹೇಳಿದ್ರು, ಯೂತ್ ಅಧ್ಯಕ್ಷರು ಸಹ ಹೇಳಿದ್ರು. ಅವ್ರು ಯಾವ ಮಾತಿಗೂ ಬೆಲೆ ಕೊಟ್ಟಿಲ್ಲ ಅಮ್ಮ.
ಹ್ಮ್ ಓಕೆ
ಅದೊಂದು ಬಿಟ್ಟರೆ ಬೇರೆ ಏನೂ ಸಮಸ್ಯೆಗಳು ನಮ್ಮಲ್ಲಿ ಏನೂ ಆಗಿಲ್ಲ, ಚೆನ್ನಾಗೇ ನಡ್ಸಿ ಬಂದ್ವಿ ಅಂತ ಹೇಳ್ಬೋದು ಸರ್.
ಓಕೆ ಈಗ ಚಾವಲ್ಮನೆ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಇರುವಂತದ್ದು, ಯಾವ ರೀತಿಯಾಗಿ ಕೆಲಸಗಳು ನಡೀತವೆ?
ಹೌದು
ಯಾಕಂದ್ರೆ ಸರ್ಕಾರವು ನಿಮ್ದೇ ಇದೆ, ಶಾಸಕರು ನಿಮ್ದೇ ಇದೆ, ಬೋರ್ಡು ಕೂಡ ನಿಮ್ದೇ ಇರುವಾಗ ಅಭಿವೃದ್ಧಿ ಕೆಲಸಗಳು ಕೂಡ ಹೆಚ್ಚಿನದಾಗಿ ನಡಿಬೇಕಾಗುತ್ತೆ.
ಹೌದು ಹೌದು ಹೆಚ್ಚಿನ ಆಗಿದೆ.
ಯಾವ ರೀತಿಯಾಗಿ ಕೆಲಸಗಳು ನಡೀತವೆ?
ಹೌದು, ಈಗ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಲ ಜೀವನದಲ್ಲಿ ಬಹುಶಃ ನಮ್ಗೆ ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ದಾರೆ.
ಹ್ಮ್ ಓಕೆ ಹ್ಮ್ ಓಕೆ
ವಾಟರ್ ಸಪ್ಲೈ ಜಲ ಜೀವನ ಇದರಲ್ಲಿ ನಮಗೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ರಾಜ್ಯ ಸರ್ಕಾರ ಅಂತೇಳಿ ನಮಗೆ ಒಂದು ಒಂದು ಐದು ಆರು ಕೋಟಿದು ನಮಗೆ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿಗೆ ನಮ್ಮ ಪಂಚಾಯತಿ ಒಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅದು ಈ ಜಲ್ ಜೀವನ್, ಇದು ಜಲ್ ಜೀವನ್ ಇದರಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತು ಫಿಫ್ಟೀನ್ ಫೈನಾನ್ಸು ಮತ್ತು ರಾಜ್ಯ ಹಣ ಅಂತೇಳಿ ಅದ್ರಾಗ ನಾವೆಲ್ಲ ಸ್ವಲ್ಪ ಇಲ್ಲಿ ಎಲ್ಲ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ ಅಂತ ನೋಡಿಕೊಂಡು ನಾವು ಅದಕ್ಕೂ ಅದು ಹಣ ಇಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ, ಅದರ ಜೊತೆಯಲ್ಲಿ ಈಗ ನೀವೀಗ ಗ್ರಾ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥದ್ದು, ಮುಂದಿನ ದಿನಗಳಲ್ಲಿ ಕೂಡ ಈಗ ಚುನಾವಣೆ ಬರ್ತಾ ಇರುವಂಥ ಗ್ರಾಮ ಪಂಚಾಯತಿ, ಮುಂದಿನ ದಿನಗಳಲ್ಲಿ ಕೂಡ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ಚಾವಲ್ಮನೆ ಗ್ರಾಮ ಪಂಚಾಯತಿಯಲ್ಲಿ?
ಹ್ಞೂ ಹ್ಞೂ ಹೌದು ಹೌದು. ವಿಶ್ವಾಸ ನಮಗದು ಸ್ವಲ್ಪ ಇಲ್ಲ ಅಂತ ಅನಿಸುತ್ತೆ.
Okay
ಯಾಕಂತ ಕೇಳಿದ್ರೆ ಸ್ವಲ್ಪ ನಮ್ಮಲ್ಲಿ ಗೊಂದಲ ಆಗಿದ್ರಿಂದ ನಮಗೂ ಬೇಸರ ಆಗಿದೆ, ನಮಗೂ ಈ ರಾಜಕೀಯನೂ ಬೇಡ ಅಂತ ಅನಿಸಿದೆ.
ಓಕೆ ಓಕೆ
ಯಾಕೆ ಕೇಳಿದ್ರೆ ಒಂದು ಪಕ್ಷದಲ್ಲಿ ಒಂದು ಒಗ್ಗಟ್ಟು, ಒಂದು ಒಬ್ಬ ನಡ್ಸ್ಕೊಂಡು ಹೋಗ್ತಾರೆ, ಅದಕ್ಕೆ ಸಹಕಾರ ಮಾಡಬೇಕು.
ಹ್ಮ್ correct.
ಅದು ಈ ಬೇಲಿ ಎದ್ದು ಹೊಲ ಮೇದ ಥರ ಆಯ್ತು ನಮಗಿದು.
ಓಕೆ
ಇದು ನಮಗೆ ಸರಿ ಕಂಡಿಲ್ಲ.
ಓಕೆ
ಆಡಿದ ಮಾತಿನ ಬಗ್ಗೆ ಒಪ್ಕೊಂಡಿದ್ರೆ ಚೆನ್ನಾಗೇ ಇತ್ತು, ಎಲ್ಲವೂ ನಡೀತಿತ್ತು ಚೆನ್ನಾಗಿ.
ಹ್ಮ್ ಓಕೆ
ಈಗ ಅದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಂತ ಅನ್ಸುತ್ತೆ ನಮಗೆ.
ಓಕೆ ಈಗ ನೇರವಾಗಿ ಕೇಳ್ತೇನೆ, ನಾಗಪ್ಪರು ಮುಂದಿನ ಚುನಾವಣೆಯಲ್ಲಿ ನೀವು ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ಆ ಒಂದು ಚುನಾವಣೆಯಲ್ಲಿ ಮತ್ತೊಮ್ಮೆ ಎರಡನೇ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮನ್ನ ನೋಡ್ಬೋದಾ?
ಹಾಂ ಹ್ಞೂ ಹಾಂ ಇಲ್ಲ, ನಾವು ಕಷ್ಟ ಅಂತ ಅನ್ಸುತ್ತೆ ನಮಗೆ, ನಾವು ಬೇಡ ಅಂತಿದ್ದೀವಿ.
ಓಕೆ,
ನಮ್ಗೆ ಆಕಾಂಕ್ಷೆ ಅಲ್ಲ ನಮಗೆ ಸದ್ಯಕ್ಕೆ. ಯಾಕಂದ್ರೆ ಒಂದು ಚುನಾವಣೆ ಇದ್ರ ಬಗ್ಗೆ ಆಸಕ್ತಿ ಇದೆ.
ಅಂದ್ರೆ ಚುನಾವಣೆ ಬಗ್ಗೆ ಆಸಕ್ತಿ ಇಲ್ವಾ?
ಯಾಕಂದ್ರೆ ಈ ಪಕ್ಷದ ಒಳಗಿನ ಕೆಲವು ಗೊಂದಲಗಳು ಗೊಂದಲಗಳು ಅವರಿಗೆ ಇವರಿಗೆ ಏನೋ ಒಂದು ಹೇಳ್ಕೊಡೋದು ಈ ನಮ್ಮ ಪಕ್ಷದಲ್ಲೇ ಸ್ವಲ್ಪ ಇದು ಇದಾಗಿದ್ರಿಂದ ತುಂಬ ಬೇಸರ ಆಗಿದೆ ನಮಗೆ.
ಓಕೆ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಓಕೆ, ಅಂದ್ರೆ ಪಕ್ಷದೊಳಗೆ ಸಣ್ಣ ಪುಟ್ಟ ಗೊಂದಲಗಳು ನಿಮ್ಗೇನಾದ್ರೂ ಇದಾಗಿದೆ ಬೆನ್ಸು ಬೇಜಾರಾಗಿದೆ?
ಹೌದು ಹೌದೌದು ಹೌದು, ನಮ್ಗೆ ಗೊಂದಲ ಆಗಿ ನಮ್ಮ ಪಕ್ಷ ಈಗ ಎರಡು ಭಾಗ ಒಡಿಲಿಕ್ಕೆ ಕಾರಣನೇ ನಮ್ಮ ಪಕ್ಷದಿಂದ ಆಗಿದ್ದು.
ಓಕೆ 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 ಹ್ಮ್
ಹೌದು, ಯಾಕಂದ್ರೆ ಅದನ್ನ ಒಂದು ತೀರ್ಮಾನ ಮಾಡಿದ್ಮೇಲೆ ಆ ತೀರ್ಮಾನ ಎಲ್ಲರೂ ಬದ್ಧ ಆಗಿರ್ಬೇಕು, ತಾಲೂಕಾಗ್ಲಿ ಎಮ್ ಎಲ್ ಎ ಆಗಲಿ ಬದ್ಧರಾಗಿರ್ಬೇಕು.
ಎಸ್ ಓಕೆ
ಅದು ಅದು ಆಗಿಲ್ಲ ಆ ರೀತಿಯ. ಅವರಿಗೊಂದು ಬಿಡಿಬಡಿ ಅಂತ ಹೇಳ್ಕೊಟ್ರು, ಅದು ನಮ್ಮ ಪಕ್ಷದೊಳಗೆ ಆಗಿದ್ದು.
ಹ್ಮ್
ನಾವು ಬಿ ಜೆ ಪಿಯನ್ನು ಯಾರನ್ನೂ ದೂರಕ್ಕೆ ಹೋಗೋದಿಲ್ಲ.
ಓಕೆ, ಯಾರು ಹೇಳ್ಕೊಟ್ಟಿದ್ದಾರೆ ಬಿಡ್ಬೇಡಿ ಅಂತ?
ಇರ್ತದೆ ತಾಲೂಕು ಮಟ್ಟದಲ್ಲಿ ಇರ್ತಾರಲ್ಲ ಲೀಡರ್ಗಳು, ನಾವು ಅವನ್ನೇ ಹೆಸರು ಹೇಳಲಿಕ್ಕೆ ಬರೋದಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ನಡೆದಿದೆ ಅದು. ನಾವು ಅವ್ರು ಎಲ್ಲರ ಗಮನಕ್ಕೆ ತಗೊಂಡಾದಾಗಲೂ ಅದು ಅವ್ರಿಗೆ, ಯಾಕಂದ್ರೆ ಒಂದು ಪಕ್ಷನ ನಾವು ಕಟ್ಟಿ ಬೆಳೆಸಿ ನಾವು ಅದನ್ನ ಇವತ್ತು ನಮ್ಮ ಸರ್ಕಾರ ಇತ್ತು, ನಾಲ್ಕು ಜನ ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದರಿದ್ದು ನಾವು ಕೆಲಸ ಮಾಡಿ ಎಲ್ಲವೂ ಅವ್ನಿಗೆ ಚೆನ್ನಾಗಿ ಆಗುತ್ತೆ, ಕೆಲಸಗಳು ಚೆನ್ನಾಗಿ ಮಾಡ್ಕೊಡ್ತಾರೆ ಶಾಸಕರಿಂದ.
ಹ್ಮ್ ಹ್ಮ್
ಈ ಸರಿ ಒಳ್ಳೆ ಕೆಲಸ ಮಾಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದು. ಅದು ನಮಗೆ ಎಲ್ಲದೂ ದೇವರು ಕೊಟ್ಟಿದ್ದ ನಮಗೆಲ್ಲದನ್ನು.
ಓಕೆ
ಅದು ಒಂದು ವಿಷಯದಲ್ಲಿ ಸ್ವಲ್ಪ ಇದಾಗಿ ನಮ್ಮ ಪಂಚಾಯತಿಯಲ್ಲಿ ಸ್ವಲ್ಪ ಒಡಕಾಗ್ಬಿಡ್ತು, ಒಡೆದೋಗ್ಬಿಡ್ತು ನಮ್ಗೆ.
ಓಕೆ
ಇವತ್ತು ನಾನು ಪಂಚಾಯತಿಯಲ್ಲಿ ಇವತ್ತು ಇವತ್ತು ನಾನು ಚರ್ಚೆ ಮಾಡಿ ನಾನು ಇದು ಮಾಡೇ ಬಂದೆ, ನಾವು ಬೇಡ ಇದು ನಮಗೆ ಅಂತೇಳಿ.
okay okay
ಯಾಕಂದರೆ ಈಗ ಪಕ್ಷದಲ್ಲಿ ಒಂದು ಗೊಂದಲ ಶುರುವಾಯಿತು, ಒಡಕು ಶುರುವಾಯಿತು ಅಂದರೆ ಅಲ್ಲಿ ನಮ್ಗೆ ಒಂದಷ್ಟು ಹೇಳ್ತಾರೆ, ಅವರಿಗೆ ಹೇಳ್ತಾರೆ, ಅದನ್ನು ಸರಿಪಡಿಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ.
correct. ಓಕೆ, ಪ್ರಮುಖವಾಗಿ ನಾಗಪ್ಪ ಅವರು ಹ್ಮ್
ಅದಕ್ಕಾಗಿ ನಮಗೆ ಈ ಪಕ್ಷದ ಇದು ಬೇಡ ಅಂತ ತೀರ್ಮಾನ ಮಾಡಿದ್ವಿ ನಾವು.
ರಾಜಕೀಯವಾಗಿ ಏನಾದ್ರು ದೂರ ಉಳಿತೀರಾ?
ಹೌದು, ಹಾಂ, ಅದರ ಇರ್ಬೋದು ನೋಡಿ, ಅವ ಅವಕಾಶ ಸಿಕ್ಕರೆ ನೋಡೋದು ಹೆಂಗಂತೇಳಿ
ರಾಜಕೀಯವಾಗಿ ದೂರ ಇರ್ತೀರಾ ಅಥವಾ ಸಕ್ರಿಯವಾಗಿರ್ತೀರಾ? ಅಂದ್ರೆ ಏನಾದ್ರು ಪಕ್ಷ ಬದಲಾವಣೆ ಮಾಡೋ ಸಾಧ್ಯತೆ ಇದೆಯಾ?
ಹೇಳಲಿಕ್ಕಾಗಲ್ಲ ಸರ್, ಅದು ಹೇಳಕ್ಕಾಗಲ್ಲ ನಾವು ಅದು.
ಓಕೆ ಹ್ಮ್
ಯಾಕಂದ್ರೆ ಈಗ ನಮ್ಗೆ ಮನಸ್ಸಿನ ನೋವಾಗಿದ್ರಿಂದ, ಯಾಕಂದ್ರೆ ಅದನ್ನ ಅದನ್ನ ತಾಲೂಕು ಮಟ್ಟ ಮತ್ತು ಎಮ್ ಎಲ್ ಎರು ಸಹ ಮಾ ಹೇಳಿದ್ದಾರೆ, ಅದನ್ನ ನಮಗೆ ಅದನ್ನ ಕಾರ್ಯಗತ ಮಾಡಿಕೊಟ್ಟಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಓಕೆ
ಯಾವುದು ಈ ಅಧ್ಯಕ್ಷ ಚುನಾವಣೆದು ಕೊನೆಗಳಿಗೆ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸಿದ್ರೆ ನಮಗೆ ಈ ಸಮಸ್ಯೆಗಳು ಯಾವ ಬರೋಕ್ಕಿಲ್ಲ.
ಓಕೆ ಹ್ಮ್
ನಾವು ಫೇಸ್ ಮಾಡ್ತಿದ್ವು, ನಾವೆಲ್ಲರೂ ಚೆನ್ನಾಗೇ ಫೇಸ್ ಮಾಡ್ತಿದ್ವು.
ಓಕೆ ಹ್ಮ್ ಯಾಕಂದ್ರೆ ಈಗ ಪ್ರಮುಖವಾಗಿ ಚುನಾವಣೆಯಲ್ಲಿ ನೀವು ಬಹುಶಃ ನಿಮ್ಮ ಒಂದು ಬೂತ್ನಲ್ಲಿ ಬಹಳ ವರ್ಷಗಳಿಂದ ಬಿಜೆಪಿಯ ಲೀಡನ್ನು ಪಡೆದುಕೊಳ್ತಾ ಇತ್ತು.
ಅದರಿಂದ ಈಗ ಹೌದು ಹೌದು ಹೌದು
ಬಹುಶಃ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲೇ ಮೊದಲ ಬಾರಿ ಕಾಂಗ್ರೆಸ್ ಲೀಡ್, ಅದರಲ್ಲಿ ಶಾಸಕರ ಗೆಲುವಿನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿಮ್ಮ ಬೂತ್ ವಹಿಸುತ್ತೆ.
ಹೌದು ಹೌದು ಮೊದಲ ಹೌದು ಮಾತ್ರ ವಯಸ್ಸು ಹೌದು ಹೌದು ಹೌದು
ಆದ್ರೂ ಕೂಡ ನಿಮ್ಮ ಮಾತಿಗೆ ಬೆಲೆ ಇಲ್ವಾ?
ಇತ್ತು, ಬೆಲೆ ಇತ್ತು.
ಓಕೆ
ಅದು ಈಗ ಕೆಲವರು ಇರ್ತಾರಲ್ಲ ಈ ಜಾತಿ ಇದನ್ನ ಇದು ಬರೋದು, ನೀವು ಬಿಡಬೇಡಿ ಅಂತ ಅವ್ರಿಗೆ ಹೇಳೋದು.
ಓಕೆ ಹ್ಮ್
ನಾವು ಆ ಥರ ಮಾಡಿಲ್ಲ. ನಮ್ಮ ಪಕ್ಷ ಅಂದಾಗ ಒಬ್ರು ಎಸ್ ಸಿ, ಒಬ್ರು ಎಸ್ ಟಿ, ಲೇಡಿ ಜನರಲ್ಲು ಜನರಲ್ ಅಂತ ಇತ್ತು.
ಓಕೆ ಹ್ಮ್ ಹ್ಮ್ ಓಕೆ
ಅದ್ರ ನಾವು ಎಲ್ಲರೂ ಒಂದೇ ಅಂತ ನಾವು ಭಾವನೆ ಇಟ್ಕೊಂಡಿದ್ದು.
ಓಕೆ
ಅದರಲ್ಲಿ ಒಕ್ಕಲಿಗರಲ್ಲ, ನಿಮ್ಗೆ ಒಕ್ಕಲಿಗರಿಗೆ ಬಂದಿದ್ದಲ್ಲ, ನೀವು ಯಾಕೆ ಬಿಟ್ಕೊಡ್ಬೇಕಂತ ಒಂದಷ್ಟು ಜನ ಅವರಿಗೆ ಕ್ರಿಯೇಟ್ ಮಾಡಿದ್ರು.
ಹ್ಮ್ ಓಕೆ
ನಾವು ಆ ರೀತಿ ಮಾಡಿಲ್ಲ. ಹದಿನೈದು ತಿಂಗಳಿಗೆ ಅವ್ರು ಬಿಟ್ಕೊಡ್ಬೇಕಂತ ಒಂದು ಮಾಡಿದಾಗ ಸರ್ಕಾರದ ಆದೇಶ ಎರಡೂವರೆ ವರ್ಷಕ್ಕಂತಾನೆ ಇರೋದು, ಎರಡೂವರೆ ಎರಡೂವರೆ ವರ್ಷಕ್ಕೆ.
ಹ್ಮ್ ಕರೆಕ್ಟು.
ಬಟ್ ನಾವಿಲ್ಲಿ ಹೊಂದಾಣಿಕೆ ಆಂತರಿಕ ಒಳಗಿಂದ ಹೊಂದಾಣಿಕೆ ಅವರಿಗೂ ನಾವು ನಾಳೆ ನೆಕ್ಸ್ಟ್ ಪಕ್ಷ ಇಂಪ್ರೂವ್ ಮಾಡಲಿಕ್ಕೆ ನಮ್ಮ ಮತ ಕೇಳಲಿಕ್ಕೆ ಹೋಗಕ್ಕೆ ಒಂದು ಅವಕಾಶ ಇರ್ತದೆ, ಇವರಿಗೂ ಒಂದು ಅವಕಾಶ ಕೊಟ್ಟಿದ್ರು ಎಸ್ ಟಿ ಅವರಿಗೂ ಅಂತ ಹೇಳಿ ಒಂದು ಜನಗಳ ಒಂದು ಇದಿರ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೊನಗಾರು ನಮ್ಮ ಹಿರಿಯ ಕಾಂಗ್ರೆಸ್ನವರು ಹೊನಗಾರು ಶಿವಪ್ಪರು ಅವ್ರ ಮನೇಲೆ ಕೂತು ತೀರ್ಮಾನ ಮಾಡಿ ಒಪ್ಪಿ ಸೈನ್ ಹಾಕಿದ್ರು.
ಪಕ್ಷದ ಒಂದು ಆಂತರಿಕ ತೀರ್ಮಾನ. ಹ್ಮ್ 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 ಕರೆಕ್ಟ್. ಹ್ಮ್ ಓಕೆ ಓಕೆ
ಯಾವಾಗ ಮಾತಿ ತಪ್ಪಿದ್ರು ಆವಾಗಿಂದ ನಮ್ಗೆ ಬೇಜಾರಾಯ್ತು. ಯಾಕಂದ್ರೆ ನಾವು ಹಣ ಖರ್ಚು ಮಾಡಿ ದುಡ್ಡು ಖರ್ಚು ಮಾಡಿ ಎಲೆಕ್ಷನಲ್ಲಿ ಚುನಾವಣೆ ಗೆಲ್ಲಿಸಿ ನಮ್ಗೆ ಈ ರೀತಿಯ ಒಂದು ನೋವಾಯ್ತು ಅಂತ ಭಾಳ ಬೇಜಾರಾಯ್ತು ನಮ್ಗದು.
ಓಕೆ
ಅದರಿಂದ ನಮಗೆ ಬೇಡ ಅನ್ಸ್ಬಿಟ್ಟಿದೆ.
ಓಕೆ ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವು ಕೂಡ ಪಂಚಾಯತಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಕಳೆದ ಒಂದು ದಶಕಗಳ ಕಾಲ ಕಾಂಗ್ರೆಸ್ನ ತಾಳ್ಮನೆ ಪಂಚಾಯತ್ ಸಮಿತಿ ಅಧ್ಯಕ್ಷರಾಗಿರುವಂಥದ್ದು.
ಹ್ಞೂ ಹ್ಞೂ ಹೌದು ಹೌದು, ನಾವು ಅದಕ್ಕೂ
ಹೇಗಿತ್ತು ನೀವು ಒಂದು ಪಂಚಾಯತ್ ಸಮಿತಿ ಅಧ್ಯಕ್ಷರಾಗಿ ನಿಮ್ಮೊಂದು ಕಾರ್ಯಚಟುವಟಿಕೆ ಸಂಘಟನೆ ಯಾವ ರೀತಿಯಾಗಿ ನಡೀತದೆ?
ನಾವು ಚೆನ್ನಾಗೇ ಮಾಡ್ಕೊಂಡು ಬಂದಿದ್ದು.
ಓಕೆ
ಎಲ್ಲರಲ್ಲೂ ಒಂದು ಒಳ್ಳೆ ಇದಿತ್ತು. ಚೆನ್ನಾಗಿ ನಾವು ಈಗ ಪಕ್ಷ ಅಂದ ಗೊತ್ತಲ್ಲ, ನಾವು ಕೆಲವೊಂದಷ್ಟು ಖರ್ಚು ಮಾಡಬೇಕು, ಇದು ಮಾಡಬೇಕು, ಓಡಾಡಬೇಕು, ಅದನ್ನ ನಾವು ಮುಂಚೂಣಿಲಿದ್ದ ಮಾಡ್ಕೊ ಬಂದು ಯಾರು ನಮ್ಮಲ್ಲಿ ಬೇರೆ ಮುಂದೋಗಿ ಮಾಡ್ತಕ್ಕಂಥ ಮಾಡ್ಕೊ ಬರೋ ಒಂದು ಇದು ಯಾರಿಗಿಲ್ಲ, ಆ ಥರ ಇತ್ತು.
ಓಕೆ ಹ್ಮ್ ಎಸ್ ಹ್ಮ್ ಓಕೆ ಹ್ಮ್ ಹ್ಮ್
ಈಗ ಗೆದ್ದ ಮೇಲೆ ಬೇರೆ ಥರ ಆಗ್ತವೆ, ಏನು ಮಾಡೋಕ್ಕಾಗ್ತದೆ?
ಓಕೆ. ಅಂದ್ರೆ ಮುಂದಿನ ದಿನಗಳಲ್ಲಿ ನಾಗಪ್ಪ ಅವರು ರಾಜಕೀಯವಾಗಿ ಏನ್ ತೀರ್ಮಾನ ತಗೊಳ್ತಾರೆ?
ತೀರ್ಮಾನ ನಾವು ಈಗ ಅದನ್ನು ಸದ್ಯಕ್ಕೆ ಈಗ ಹೇಳೋ ಸ್ಥಿತಿ ಇಲ್ಲ ನಾವೀಗ.
ಓಕೆ.
ಹಾಂ ನಮ್ಗೆ ಹೌದು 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 ಹೌದು
ಯಾಕಂದ್ರೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆ ಪಂಚಾಯತಿಯ ಪ್ರಮುಖ ಮುಖಂಡ ಈ ರೀತಿ ಮುನ್ಸ್ಕೊಂಡಾಗ ಆ ಪಕ್ಷಕ್ಕೆ ಒಂದು ರೀತಿ ಹಿನ್ನಡೆ ಆಗುತ್ತೆ.
ಹೌದು ಇಲ್ಲ, ನಮ್ಗೆ ನಾವು ಅದನ್ನು ನೇರವಾಗಿ ನಾವು ತಾಲೂಕು ಮಟ್ಟದ ಮತ್ತು ಎಮ್ ಎಲ್ ಎ ಎಲ್ಲರ ಗಮನಕ್ಕೂ ತಗೊಬಂದೀವಿ.
ಹಾಗಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ತೀರ್ಮಾನ ಏನಾಗಿರುತ್ತೆ?
ನಾವು ಆದಷ್ಟು ಇಂಡಿಪೆಂಡೆಂಟ್ ಆಗ್ಲಿಕ್ಕೆ ನಾವು ವಾಸ್ತ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ ಓಕೆ
ಯಾಕೆ ಕೇಳಿದ್ರೆ ಒಂದು ನಾವು ಎಲ್ಲ ರೀತಿಯಲ್ಲೂ ಸರ್ವಿಸ್ ಮಾಡಿ ನಮ್ಮ ಪಕ್ಷ ಗೆಲ್ಲಿಸ್ಕೊಂಡು ನಾವು ಗೆದ್ದು ಬಂದು ಅದರಲ್ಲಿ ಮಧ್ಯ ನಮ್ಮ ಪಕ್ಷದಲ್ಲೇ ಹೊಡಿತಾರಂದಾಗ ಅದು ನಮ್ಗೆ ಭಾಳ ಬೇಜಾರಿನ ಸಂಗತಿ.
ಹ್ಮ್ ಹ್ಮ್
ಯಾರು ಅಂತ ಹೇಳಲ್ಲ.
ಓಕೆ ಹ್ಮ್
ಅದರಿಂದ ನಮ್ಮ ಒಗ್ಗಟ್ಟಾಗಿ ನೀನು ಇಲ್ಲ ನಾವು ಮಾತಿನ ಪ್ರಕಾರ ರಾಜೀನಾಮೆ ಕೊಡಬೇಕು ಅಂದಿದ್ರೆ ಅವ್ರು ಕೊಟ್ಟೋಗೋರು, ನೀವು ಕೊಡಬೇಡಿ ಅಂದ್ರೆ ಅವ್ರಿಗೆ ಒಂದಷ್ಟು ಜನ.
ಹ್ಮ್ ಹಾ, ಅಂದ್ರೆ ಪಕ್ಷದಲ್ಲೇ ಇದ್ದಂಥವ್ರೆ.
ಅದರಿಂದ ನಾವೇನು ಹೌದು ನಾವೇಂತ ಇದು ಮಾಡಿಲ್ಲ.
ಎಸ್ ಓಕೆ. ಹ್ಮ್ ಹ್ಮ್
ಪಬ್ಲಿಕ್ಸು ಇಲ್ಲಿ ಹೇಳಿರ್ಬೋದು, ಯಾಕಂದ್ರೆ ಈಗ ಅಲ್ಲಿ ನಿಮಗೆ ಬಂದಿದ್ದ ಅವಕಾಶ ನೀವ್ಯಾಕೆ ಬಿಟ್ಕೊಡ್ತೀರ ಅಂತ ಹೊರಗಡೆ ಪಬ್ಲಿಕ್ಸ್ ಮಾತಾಡ್ಬೋದು.
ಹ್ಮ್ ಓಕೆ
ಆದ್ರೆ ನಾವು ಇಲ್ಲಿ ಎಲ್ಲ ಹಿರಿಯರು ಕೂತು ತೀರ್ಮಾನ ಮಾಡ್ಕೊಂಡು ಹದಿನೈದು ತಿಂಗಳು ಲೀಲಾವತಿ, ಹದಿನೈದು ತಿಂಗಳು ಲತಾ ಅಂತೇಳಿ ತೀರ್ಮಾನ ಮಾಡಿ ನಾವು ರೇಟಿಂಗ್ ಮಾಡಿದ್ದು ಇವತ್ತು ಶಿವ ಬಣಗಾರ್ ಶಿವಪುರಕಲ್ಲಿ ಇದೆ.
ಹ್ಮ್ ಓಕೆ ಓಕೆ ಓಕೆ
ಅವರಿಗೂ ಭಾಳ ಬೇಜಾರಾಯಿತು, ಮಿತ್ರನಿಗೂ ಭಾಳ ಬೇಜಾರಾಯಿತು, ಈ ರೀತಿ ಆಯ್ತಲ್ಲ, ನಾವು ಮಾತಿಗೆ ಬೆಲೆ ಎಲ್ಲ ಆಯ್ತಲ್ಲ ಅಂತೇಳಿ.
ಹ್ಮ್
ಅದು ಅಷ್ಟು ಬಿಟ್ಟರೆ ಅದನ್ನು ಸರಿಪಡ್ಸೋಕೆ ನಮ್ಮ ಹತ್ರ ಹೋಗಲ್ಲ. ತಾಲೂಕು ಮುಖಂಡರಾಗ್ಲಿ ಇವರಾಗ್ಲಿ ಅದನ್ನು ಬೆನ್ ಬಿದ್ದು ಇದನ್ನು ಮಾಡಿಸ್ಬೇಕು ಇದು ಅದೇ ಬಿ ಜೆ ಪಿಲಾರು ಮಾಡ್ತಾರೆ, ನಮ್ಮಲ್ಲಿ ಅದು ಮಾಡಕ್ ಹೋಗಿಲ್ಲ.
ಹ್ಮ್ ಹ್ಮ್ ಓಕೆ
ಅದು ನಮಗೆ ಬೇಜಾರಲ್ಲ. ಈಗ ಒಂದು ಮಾತಿಗೆ ಬೆಲೆ ನಾವು ಪಂಚಾಯತಿಯಲ್ಲಿ ನಡ್ಸ್ಕೊಂಡು ಹೋಗೋದು ಹೇಗಿಲ್ಲಿ, ಅದು ಯಾರು ನಡ್ಸಕ್ ಬರಲ್ಲ.
ಕರೆಕ್ಟ್ ಕರೆಕ್ಟ್
ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ನಾವೇ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ಬೇಕು, ಕೆಲಸ ಮಾಡ್ಬೇಕು, ಏನೊಂದಾದ್ರೂ ಹೋಗ್ಬೇಕು ನಾವು.
ಹ್ಮ್ ಹ್ಮ್
ಯಾವುದೋ ಒಂದು ಪಂಚಾಯತಿ ಆಗಲಿ ಯಾವುದೋ ನಾವು ಹೋಗ್ಬೇಕಾಗ್ತದೆ, ಬೇರೆಯವ್ರಿಲ್ಲ.
ಹ್ಮ್
ಎಲ್ಲದಕ್ಕೂ ನಾವಿರ್ತೀವಿ, ಅದಕ್ಕೆ ಬೇರೆದಕ್ಕೆ ಇದು ಇಲ್ಲ ಅಂದಾಗ ಅದನ್ನು ಒಡೆದ್ರು ಅಂದಾಗ ನಮ್ಗೆ ಸಮಸ್ಯೆ ಬೇಜಾರಾಗಿದೆ.
ಓಕೆ ಓಕೆ ಅಂದ್ರೆ ಏನು ಅಧ್ಯಕ್ಷರ ವಿಚಾರದಲ್ಲಿ ಉಂಟಾಗುವಂತಹದಿಂದಾಗಿ ನಿಮ್ಮ ಒಂದು ರಾಜಕೀಯವಾಗಿ ನೀವೀಗ ಇಂಡಿಪೆಂಡೆಂಟ್ ಆಗಿ ನಿಲ್ಲುವ ಒಂದು ಸಾಹಿತ್ಯ ಏನಾದ್ರೂ ಇದೆಯಾ ಪಂಚಾಯತಿ ಚುನಾವಣೆಗೆ?
ಒಂದು ಬಿಟ್ಟು ಬೇರೆ ಏನಿಲ್ಲ. ಹೌದು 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 ನೆಕ್ಸ್ಟ್ ನೆಕ್ಸ್ಟ್ ಫ್ಯೂಚರ್ ನಾವು ಅದನ್ನೀಗ ಏನು ಹೇಳ್ಕೊಳಕ್ ಹೋಗೋ ಸ್ಥಿತಿಲಿಲ್ಲ ಈಗ.
ಓಕೆ
ಮುಂದಿನ ಇದರಲ್ಲಿ ನಮ್ಮ ಪಕ್ಷದಿಂದ ಏನೇನು ಆಗ್ತದೆ ಅಂತ ಹೇಳಿಕ್ ಬರಲ್ಲ.
ಹ್ಮ್
ಬಹುಶಃ ನಮ್ಮ ಮನಸ್ಸಿಗೆ ಅಷ್ಟು ನೋವು ಅನಿಸಿದೆ ಅದು.
ಓಕೆ ಅಂದ್ರೆ ರಾಜಕೀಯವಾಗಿ ನಿಮ್ಮ ಪ್ರಮುಖವಾಗಿ ನೀವೇನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ನಮಗೆ ರಾಜಕೀಯದ್ದು ಏನಂತ ಒಂದು ಇಂಟ್ರೆಸ್ಟ್ ಇಲ್ಲ.
ಓಕೆ
ನಮ್ಮದು ಜಮೀನಿದೆ, ನಮ್ಗೆ ಒಬ್ಬನೇ ಮಗ, ಇಲ್ಲಿ ಜಮೀನಿಗೆಲ್ಲ ನಾವು ನೋಡ್ಕೊಂಡು ಹೋಗ್ಬೇಕು.
ಓಕೆ ಹ್ಮ್ ಹ್ಮ್
ಇನ್ನು ನಾವು ಬೇಡ ಅಂತ ಅನಿಸಿದೆ ನಮಗೆ.
ಓಕೆ ಈಗ ನಿಮ್ಮಿಂದ ಇನ್ನೂ ಕೂಡ ಒಂದು ಐದು ತಿಂಗಳ ಅವಕಾಶಗಳಿರುವಂತದ್ದು, ನಾಲ್ಕೂವರೆ ವರ್ಷಗಳನ್ನ ಈಗ ಪಂಚಾಯತ್ ಸದಸ್ಯರಾಗಿ ಮುಗಿಸಿದ್ದೀರಾ.
ಹೌದು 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 ಹೌದು.
ನಿಮ್ಗೆ ಮತವನ್ನು ಹಾಕಿರುವಂತ ಇಲ್ಲಿನ ಪಬ್ಲಿಕ್ ಆಗಿರ್ಬೋದು, ಮತದಾರರು ನಾಗಪ್ಪವರಿಂದ ಮುಂದಿನ ದಿನಗಳು ಏನ್ ನಿರೀಕ್ಷೆ ಇಟ್ಕೊಬಹುದು?
ನಾವು ನಿರೀಕ್ಷೆ ಅಂತ ಇದಾರೆ, ಸಾಕಷ್ಟು ಜನ ಇದ್ದಾರೆ ಈಗ ನಮ್ಮ ಪಕ್ಷದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥವ್ರು.
ಹ್ಮ್ ಹ್ಮ್
ಅವರಿಗೆಲ್ಲ ಅವಕಾಶ ಕೊಟ್ಕೊಂಡು ನಾವು ಸಪೋರ್ಟ್ ಮಾಡ್ತೀವಿ ಬಿಟ್ಟು ನಾವು ಅದಕ್ಕೆ ಹೋಗಲ್ಲ.
ಓಕೆ ಅಂದ್ರೆ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಜನರು ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ಹ್ಞೂ ಅಭಿವೃದ್ಧಿ ವಿಚಾರದಲ್ಲಿ ನಾವು ಬಹುಶಃ ನಾವು ತಾಲೂಕು ಇದ್ರೊಳಗೆ ನಮ್ಮ ಚಾಲ್ಮನೆ ಗ್ರಾಮ ಪಂಚಾಯತಿಲಿ ಒಳ್ಳೆ ಕೆಲಸ ಮಾಡಿಸಿದ್ದೀವಿ.
ಹ್ಮ್ ಹ್ಮ್
ಶಾಸಕರ ಅನುದಾನ ಜಾಸ್ತಿ ಕೊಟ್ಟಿದ್ದಾರೆ.
ಹ್ಮ್
ಯಾರು ನಮ್ಗೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಲಿ ಯಾರು ಹೇಳುವಂತಪ್ಪ ಇದು ಯಾರೂ ಇಲ್ಲ. ಆ ಆಟ ಆ ರೀತಿಯಲ್ಲಿ ಕೆಲಸಗಳಾಗಿದ್ದಾವೆ.
ಓಕೆ ಓಕೆ
ನಾವು ಅದಕ್ಕೆ ಎಲ್ಲಿ ಬೇಕಾದ್ರೂ ನಾವು ಇವತ್ತು ಉತ್ತರ ಕೊಡ್ತೀವಿ. ಯಾಕಂದ್ರೆ ರಸ್ತೆ ಅಭಿವೃದ್ಧಿಗಳು ಸಾಕಷ್ಟು ಕೊಟ್ಟು ಬೇರೆ ಕಡೆ ಕೊಟ್ಟಿಲ್ಲ ಅಂತ ಹೇಳ್ಬೋದು, ಅನುದಾನದ ಕೊರತೆ ಇದೆ ಅಂತ ಹೇಳ್ಬೋದು.
ಹ್ಮ್ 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 ಓಕೆ
ಬಟ್ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ ಶಾಸಕರು. ನಾವು ಎಲ್ಲೂ ದೂರ ಹಂಗಿಲ್ಲ, ಶಾಸಕರು ನಮಗೆ ಹಣ ಕೊಟ್ಟಿದ್ದಾರೆ.
ಹ್ಮ್
ಈಗಾಗಲೇ ಮತ್ತೆ ಈಗ ಅಂಬೇಡ್ಕರ್ ವಸತಿ ಇದನ್ನ ಮಾಡಲಿಕ್ಕೆ ಎಷ್ಟೋ ಮೂವತ್ತೈದು ಕೋಟಿನೇನೋ ಇದನ್ನ ಅದಕ್ಕೂ ಸಹ ಈಗ ಸ ಎಮ್ ಎಲ್ ಎ ಸಹಕಾರ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ತಹಸೀಲ್ದಾರ್ ಮೊನ್ನೆ ಎಲ್ಲ ಬಂದು ಜಾಗ ನೋಡೋಗಿದ್ದಾರೆ.
ಓಕೆ
ಅದು ಒಂದು ಆದ್ರೆ ಒಳ್ಳೇದೇ ಅದು.
ಹ್ಮ್
ಯಾಕಂದ್ರೆ ರೆಸಿಡೆನ್ಸಿಯಲ್ ಶಾಲೆ ಅದು, ಆದರೆ Ambedkar residential with residential ಶಾಲೆ.
S correct ಹ್ಮ್ ಎಲ್ಲಿ ಚಾವಲ್ ಮನೆ ಕಮ್ಮಡಿ ಭಾಗದಲ್ಲಿ.
ಆದ್ರೆ ಈ ಭಾಗದ ಹೌದೌದು ಇಲ್ಲಿಗ ಕೊಡ್ಲಿಕ್ಕಂತ ಇದು ಮಾಡಿದ್ದಾರೆ.
ಎಸ್ ಓಕೆ ಹ್ಮ್ ಹ್ಮ್
ತಾಲೂಕು ಮಟ್ಟದ ಯಾವುದೋ ಒಂದು ಇದೆ ಅಂತೇಳಿ ಒಂದು ತಹಸೀಲ್ದಾರ್ ಸಾಹೇಬ್ ನೋಡಿ ಇದು ಮಾಡಿದ್ದಾರೆ.
ಓಕೆ
ಆದ್ರೆ ತುಂಬಾ ಜನಕ್ಕೆ ಅನುಕೂಲ ಆಗ್ತದೆ.
ಒಂದು ಬೆಳವಣಿಗೆ.
ತುಂಬಾ ಉತ್ತಮ ಬೆಳವಣಿಗೆ ಒಳ್ಳೇದಾಗ್ತದೆ.
ಎಸ್.
ಆದರೆ ಅದಕ್ಕೂ ಶಾಸಕರದ್ದು ಇದರಲ್ಲೇ ಅವರು ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್. ಓಕೆ.
ರಸ್ತೆ ಅಭಿವೃದ್ಧಿ ನಮ್ಗೆ ಸಾಕಷ್ಟು ಹಣ ಕೊಟ್ಟಿದ್ದಾರೆ.
ಹ್ಮ್.
ಎಲ್ಲ ಕಡೆಗೂ ನಮಗೆ ಒಂದು ಐವತ್ತು ಅರುವತ್ತು ಎಪ್ಪತ್ತು ಲಕ್ಷವರೆಗೂ ಒಂದೊಂದು ರಸ್ತೆಗಿಟ್ಟು ಕೊಟ್ಟಿದ್ದಾರೆ.
ಓಕೆ.
ಹಾಗೆ ನಾವೇನು ನಮ್ಮ ರಸ್ತೆ ಆಗಿಲ್ಲ, ನೀವು ಬಂದು ನೋಡಿರ್ಬೋದು, ನಮ್ಮ ರಸ್ತೆ ಆಗಿಲ್ಲ.
ಅದೇ ನನಗೆ ಕೇಳೋಣ ಅನ್ಕೊಂಡೆ, ಬೇರೆ ರಸ್ತೆಗಳಾಗಿದ್ದಾವೆ, ನಿಮ್ ರಸ್ತೆನೇ ಯಾಕಾಗಿಲ್ಲ ಅಂತ.
ಅದೇ ಈಗ ನಾವು ಏನು ಮಾಡೋದು, ನಮ್ಗೆ ಹೌದು ನಮ್ಗೆ ಹೊರಗಡೆ ನಮ್ಮ ನಾವು ಯಾ ಗೆದ್ದು ಬಂದಿರಿಂದ ಶಾಸಕ ನಮ್ಗೆ ಹತ್ರ ಇರೋದ್ರಿಂದ ನಾವು ಇದನ್ನ ಹೆಂಗ ನಾವು ಒಂದು ಐದು ವರ್ಷದಲ್ಲಿ ಮಾಡಿಸ್ಕೊಂತೀವಿ.
ಹ್ಮ್.
ಈ ಹೊರಗಡೆ ಸ್ವಲ್ಪ ಸ್ವಲ್ಪ ಭಾಳ ಕಷ್ಟದಾಗಿದೆ ಇತ್ತು ಓಡಾಡ್ಲಿಕ್ಕೆ ಅಂತಕ್ಕಂಥ ಪರಿಸ್ಥಿತಿ ಇತ್ತು.
ಹ್ಮ್. ಅಂದ್ರೆ ಈ ಈ ರಸ್ತೆಯಲ್ಲೂ ಕೂಡ ಹಲವಾರು ಮನೆಗಳಿದಾವೆ, ಈ ರಸ್ತೆಯು ಕೂಡ ಒಂದು ಡಾಂಬರೀಕರಣದ ಭಾಗ್ಯ ಉಂಟಾಗದ್ರ?
ಹೌದು, ಒಂದು ಹೌದು ಹೌದು ಒಂದು ಅರವತ್ತೆಪ್ಪತ್ತು ಮನೆ ಇದೆ ನಮ್ಮ ಮನೆಯಿಂದ ಕನಕಪುರ ಅಂತೇಳಿ.
ಎಸ್, ಕರೆಕ್ಟ್, ಹೌದು.
ಈ ರಸ್ತೆ ಎರಡು ಕಿಲೋಮೀಟರ್ ಇದೆ. ಇದನ್ನು ನಾವು ಅನ್ನ ಈಗ ಅನುದಾನ ಕೊಡಿ ಅಂತ ನಾವು ಶಾಸಕರ ಕೇಳ್ತಾ ಇದ್ದೀವಿ.
ಹ್ಮ್. ಓಕೆ.
ಆಯ್ತು, ನಿಮ್ಗೆ ಜಾಸ್ತಿ ಸಾಕಷ್ಟು ಕೊಟ್ಟಿದ್ದೀವಿ, ಕೊಡ್ತೀವಿ, ಇದನ್ನು ಮಾಡಿಸ್ಕೊಡ್ತೀವಿ ಅನ್ನೋ ಭರವಸೆನೇ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ನಾವು ಯಾಕೆ ಇದನ್ನು ಇಟ್ಕೊಂಡು ಅಂದ್ರೆ, ನಾನು ಫಸ್ಟೇ ಗೆದ್ದಾಗ ನಾನು ಇದನ್ನು ಕೊಟ್ಟು ನಾವು ಕೊಟ್ಟು ಬಿಡೋದು, ನಮ್ಮ ರಸ್ತೆ ಆಗಿರ್ತಿತ್ತು.
ಹ್ಮ್.
ನಾವು ಗೆದ್ದು ನಾವು ನಾಗಪ್ಪ ಮಾಡಿಸ್ಕೊಂಡು ಅನ್ನೋ ಹೆಸರು ಬರಬಾರದು ಉದ್ದೇಶಕ್ಕೋಸ್ಕರ ನಾವು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೇಜರ್ ಏನು ಇಂಪಾರ್ಟೆಂಟು ಜನಸಂದಣಿ ರಸ್ತೆ ಇದೆ, ಅದಾಗಲಿ ಅಂತ ನಾವು ಅದು ಸಹಕಾರ ಮಾಡಿದು ಅದಕ್ಕೆ ನಾವು ಕೊಡಿಸಿ ಬಂದಿದ್ದು ನಾವು.
ಹ್ಮ್. ಓಕೆ. ಅಂದ್ರೆ ಈಗ ಆ ಒಂದು ರಸ್ತೆಗೂ ಡಾಂಬರೀಕರಣದ ಭಾಗ್ಯ ಉಂಟಾ?
ಅದು ಹಾಗೆ ನಮ್ಮ ರಸ್ತೆ ಹಂಗೆ ಉಳ್ಕೊಂತು.
ನಿಮ್ಮ ರಸ್ತೆಗೂ ಡಾಂಬರ್ ಆಗ್ಬೋದಾ?
ಹಾ, ಮಾಡ್ಕೊಡ್ತಾರ ಅನ್ನೋ ಭರವಸೆ ಇದೆ. ಈ ಮೊನ್ನೆ ಸಹ ಮಾತಾಡಿದ್ದೀವಿ, ಮಾಡ್ಕೊಡ್ತೀವಿ ಅಂತ ಭರವಸೆ ಹೇಳಿದ್ದಾರೆ.
ಹ್ಮ್. ಓಕೆ.
ಯಾಕಂದ್ರೆ ನಾವೇ ಪೂರ್ಣ ಕೇಳೋಕೋದ್ರೆ ನಿಮ್ಮ ಚಾಲ್ಮನೆ ಗ್ರಾಮ ಪಂಚಾಯತಿಗೆ ಪೂರ್ಣ ಕೊಟ್ಟಿದ್ದೀವಿ ಅಂತ ಹೇಳೋ ಇದು ಬರ್ತದೆ.
ಹ್ಮ್.
ಯಾಕಂದ್ರೆ ಬರ್ತದೆ ಮೀಟಿಂಗಲ್ಲೆಲ್ಲ, ನೀವು ಜಾಸ್ತಿ ಕೊಟ್ಟಿದ್ದಾರೆ, ನಿಮ್ಗೆ ನಾವು ಬೇರೆ ಕಡೆ ಎಲ್ಲ ಆಗ್ಬೇಕಲ್ಲ ಅಂತ ಪ್ರಶ್ನೆ ಕೇಳ್ತಾರೆ.
ಓಕೆ. ಹ್ಮ್.
ಆಗ ನಾವು ಒಂದು ಇದರಲ್ಲೇ ಮಾಡಿಸ್ಕೊಡ್ಲೇಬೇಕು ಅನ್ನೋ ಒಂದು ಭರವಸೆಯನ್ನು ಹೇಳಿದೀವಿ ಅವ್ರಿಗೆ ನಾವು.
ಓಕೆ.
ಹಾಂ
ಹ್ಮ್. ಅದರ ಜೊತೆ ನಾಗಪ್ಪ ಅವರು, ಆ ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯವಾಗಿ ಸಸ್ಪೆನ್ಸ್ ಒಂದು ಹೇಳಿದಿರ, ಏನಂತ ನಿರ್ಧಾರವನ್ನು ನೀವು ಕೂಡ ತೆಗೆದುಕೊಂಡಿಲ್ಲ.
ಹೌದು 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 ನಿರ್ಧಾರ ನಾವು ಏನು
ಯಾಕೆ ನಿಮ್ಮ ಮನಸ್ಸಿಗೆ ಆ ತಾಲೂಕು ಲೀಡರ್ಗಳು ನಿಮ್ಮ ಮಾತು ಕೇಳಿದ್ವಾ? ಏನಾಗ್ತಾ ಇದೆ ಅಲ್ಲಿ ಗೊಂದಲಗಳು?
ಇಲ್ಲ, ತಾಲೂಕಲ್ಲಿ ಅವರು ನಮ್ಗೆ ತಾಲೂಕಿನ ಸ್ಪಂದನೆಗಳು ಮತ್ತು ಪಕ್ಷ ಸಂಘಟನೆ ಬಗ್ಗೆ ನಮಗೆ ಸರಿಯಾದ ಇದು ನಮಗೆ ಇದಾಗ್ತಾ ಇಲ್ಲ.
ಹ್ಮ್. ಹ್ಮ್. ಓಕೆ.
ಆಮೇಲೆ ಏನಾಗ್ತದೆ, ಅಧಿಕಾರ ಬಂದ ತಕ್ಷಣ ಬಂದು, ಅಧಿಕಾರ ಇಲ್ಲದಾಗ ಪಂಚಾಯತಿ ವೈಸ್ ಎಲ್ಲ ನೀವು ಲೀಡಿಂಗ್ ಕೊಡ್ಬೇಕಂತ ಹೇಳೋ ಮಾತು ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಎಲೆಕ್ಷನ್ನಲ್ಲಿ ಗೆದ್ದ ನಂತರ ಅವು ಏನಾಗ್ತದೆ ಅಂದ್ರೆ ಅದು ಹೋಬಳಿ ತಾಲೂಕು ಮಟ್ಟದಿಂದನೂ ಸ್ವಲ್ಪ ಬದಲಾವಣೆಗಳಾಗ್ತವೆ.
ಹ್ಮ್. ಕರೆಕ್ಟ್, ಹೌದು.
ಅದನ್ನು ಯಾರನ್ನೂ ಗುರುತುಪಡಿಸೋಕೆ ಹೋಗೋದಿಲ್ಲ.
ಹ್ಮ್.
ಪಂಚಾಯತಿಲಿ ನಾವೀಗ ಕಷ್ಟಪಟ್ಟು ನಾವು ಈ ಗ್ರಾಮ ಪಂಚಾಯತ್ ಅಂದಾಗ ಇಲ್ಲಿ ಲೋಕಲ್ ಚೆನ್ನಾಗಿರ್ಬೇಕು ತಾನೆ, ಇಲ್ಲಿ ಅಧ್ಯಕ್ಷರನ್ನ ಇವನ್ನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ವೋಟರ್ಸ್ ಎಲ್ಲ.
ಹೌದು. ಕರೆಕ್ಟ್.
ಆ ವೋಟ್ ಜಾಸ್ತಿ ಕೊಟ್ಟಾಗ ಅವ್ರಿಗೆ ಮಾನ್ಯತೆ ಕೊಡ್ಬೇಕು, ಅವ್ರು ಹೇಳಿದ ಕೆಲಸಗಳಿಗೆ ನಾವು ಇದು ಮಾಡ್ಬೇಕು, ಸ್ಪಂದನೆ ಮಾಡ್ಬೇಕು ಅನ್ನೋದು ತಾಲೂಕು ಇದರಲ್ಲಿ ಇರಬೇಕು. ಗೆದ್ದ ಮೇಲೆ ಯಾರನ್ನ ಕೇಳ್ತಾರೆ, ಹೆಂಗೆ ಹೆಂಗೋ ಆಗ್ತವೆ ಕೆಲಸಗಳು ಆಗಿದಾವೆ.
ಓಕೆ.
ನಮಗೇನು ನಾವು ಒಟ್ಟು ಟೋಟಲಿ ನಮ್ಮ ನಮ್ಮ ಇದಕ್ಕೆ ಅನುದಾನ ಕೊಟ್ಟಿದ್ದಾರೆ ಶಾಸಕರು.
ಹ್ಮ್. ಹ್ಮ್.
ನಾವು ಶಾಸಕನ್ನೇ ಪೂರ್ಣ ಇದು ಮಾಡೋಕ್ಕೂ ಬರೋದಿಲ್ಲ.
ಓಕೆ.
ಯಾಕಂದ್ರೆ ಅವ್ರೀಗ ಇಷ್ಟು ಬಂದೆ ಅಂತಾರೆ, ತಾಲೂಕು ಮಟ್ಟದಲ್ಲಿ ಇದ್ರಾಗಿದ್ದಾರೆಲ್ಲ ಹಂಚ್ತಾರೆ, ಕೊಡ್ತಾರೆ.
ಹ್ಮ್.
ಇದ್ರಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು.
ಓಕೆ.
ಅದನ್ನು ಸರಿಪಡಿಸ್ಕೊಂಡು ಒಳ್ಳೇದಂತ ನಾವು ಹೇಳೋದು ನಮ್ಮ ಪಕ್ಷದವರಿಗೆ.
ಓಕೆ. ಪ್ರಮುಖ ನಾಗಪ್ಪ ಅವರೇ, ಕಳೆದ ಒಂದು ಹ್ಮ್.
ಈಗ ನಾವು ಹೇಳೋದು ಒಂದು ಪಂಚಾಯತಿ ಅಂದಾಗ ಅಲ್ಲಿ ಪಕ್ಷದ ಚೆನ್ನಾಗಿ ಮಾಡೋದು ಅವ್ರನ್ನ ಬೆಳೆಸುವ ಒಂದು ರೀತಿ ಜಾಸ್ತಿ ಇರ್ಬೇಕಲ್ಲಿ.
ಓಕೆ
ಆ ಪಕ್ಷದಲ್ಲಿ ಇದ್ದು ಕೆಲಸ ಮಾಡಿ ಅವರು ಹಣ ಖರ್ಚು ಮಾಡಿ ಪಕ್ಷ ಮುನ್ನಡೆ ತಂದು ಪಂಚಾಯತಿಲಿ ಗೆದ್ದು ಬಂದು ಅವ್ರಿಗೆ ಮಾನ್ಯತೆ ಕೊಡೋದಿಲ್ಲ ಅಂದಾಗ ನಮ್ ನಾವು ನಮ್ಮ ಪಂಚಾಯತ್ಗೆಲ್ಲ ಯಾವ ಪಂಚಾಯತ್ ಆದರೂ ನಾಳೆ ಅವರಿಗೆ ವ್ಯತಿರಿಕ್ತ ಆಗ್ತದೆ.
ಓಕೆ ಖಂಡಿತ.
ನನ್ ನಾನು ತಿಳಿದಂಗೆ.
ಅದರ ಜೊತೆಯಲ್ಲಿ ನಾಗಪ್ಪ ಅವರೇ, ನೀವು ಕಳೆದೊಂದು ಮೂರು ಮೂರುವರೆ ದಶಕಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು, ಶಾಮನಗೌಡರ ಕಾಲದಿಂದಲೂ ಕೂಡ ನೀವು ಕಾಂಗ್ರೆಸ್ ಪಕ್ಷದಲ್ಲಿರುವಂಥದ್ದು, ಹಲವಾರು ವರ್ಷಗಳ ಕಾಲ ಪಕ್ಷಕ್ಕಾಗಿ ಆ, ಸಂಘಟನೆಯಾಗಿ ದುಡಿದಿರಾ.
ಹೌದು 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 ಹೌದು.
ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಜೀವನ ಆಗಿರುವುದು ಪಂಚಾಯತಿ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ನಾವು ಏನು ಈಗ ನಾವು ಈ ಹಳ್ಳಿಲೇ ಇದ್ದು ಹಳ್ಳಿಲೇ ಜೀವ ಇದು ಮಾಡ್ತಿರೋದ್ರಿಂದ ಈ ರಾಜಕೀಯ ಅನ್ನೋದು ಒಂದು ಒಂದು ಸ್ವಲ್ಪನಾದ್ರು ಇದ್ದೇ ಇರುತ್ತಲ್ಲ, ಅದನ್ನೇ ನಾವು ಪೂರ್ಣ ಬಿಟ್ಟು ಕೊಡೋಕೆ ನಾವು ಕಂಟೆಸ್ಟ್ ಮಾಡ್ತಿದ್ರು ಪೂರ್ಣ <laughs> ಬಿಟ್ಟು ಕೊಡೋಕೆ ಆಗೋದಿಲ್ಲ.
ಓಕೆ ಹ್ಮ್ Correct.
ನಾವು ಆ ಇದನ್ನ ನಾವು ಮೈ ಓಡಿಸ್ಕೊಂಡು ಅದನ್ನ ಮಾಡ್ಬೇಕಾದ ಈ ಸಂದರ್ಭ ಬರ್ತದಷ್ಟೇ.
ಹ್ಮ್ ಓಕೆ ಹಾ ನಾಗಪ್ಪರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ ಆಗಿರ್ಬೋದು, ನಿಮ್ಮ ಬೋರ್ಡ್ ತಂದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಮನಸ್ಸಲ್ಲಿದ್ದಂಥ ಕೆಲವೊಂದು ಸಣ್ಣ ಪುಟ್ಟ ಮನಸ್ಸಿನ ನೋವುಗಳಾಗಿರ್ಬೋದು, ಜೊತೆಗೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ನಡೆದಿದೆ, ಶಾಸಕರು ಎಷ್ಟು ಅನುದಾನವನ್ನ ನಿಮ್ಮ ಪಂಚಾಯತಿಗೆ ಕೊಟ್ಟಿದ್ದಾರೆ, ಹಾಗೆ ನೀವು ಪಂಚಾಯತಿ ಸಮಿತಿಯ ಅಧ್ಯಕ್ಷರಾಗಿ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡಿದ್ದೀರಾ, ಹಾಗೆ ನಿಮ್ಮ ಸುದೀರ್ಘವಾಗಿ ಮೂ- ಮೂರುವರೆ ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಮ್ ಹೌದು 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 ಆಯ್ತು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಚಾವಲ್ಮನೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೆ ಚಾವಲ್ಮನೆ ಪಂಚಾಯಿತಿ ಸಮಿತಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವ ಶ್ರೀಯುತ ಕೆ ಎಂ ನಾಗಪ್ಪ ಕುಮ್ರಕೋಡ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.